ಎಲ್ಲ ನಮ್ಮ ಕಾರ್ಯಕರ್ತರೆ, ಇವತ್ತು ಶರತಣ್ಣ ಹೇಳಿದಂಗೆ ಸ್ವಲ್ಪ ಸಮಯದಲ್ಲಿ ಸುಬ್ಬಾರೆಡ್ಡಿ ಸಾಹೇಬ್ರ ಒಂದೆರಡು ಫೋನ್ ಕಾಲ್ಗಳಲ್ಲಿ ಇಷ್ಟು ಜನ ಬಂದಿರೋದಕ್ಕೆ ನಿಮ್ಗೆಲ್ಲರೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೇ ಮೆಸೇಜ್, ಒಂದೇ ಮೆಸೇಜ್, ಎಲ್ಲ ನಮ್ಮ ಒಂದೇ ಮೆಸೇಜ್, ಎಲ್ಲ ನಿಮ್ಮ ಒಂದು ಸುಬ್ಬಾರೆಡ್ಡಿ ಸಾಹೇಬ್ರ ಒಂದು ಆಶೀರ್ವಾದದೊಂದಿಗೆ ಇವತ್ತು ನಮ್ಮ ವೆಂಕಟರಮಣ ಸ್ವಾಮಿ ಅವರೊಂದು ಆಶೀರ್ವಾದಕ್ಕೆ ಇಲ್ಲಿ ಬಂದು ನಿಮ್ಮೆಲ್ಲರ ಒಂದು ಆಶೀರ್ವಾದ ಕೇಳಕ್ಕೆ ನಾವೆಲ್ಲ ಇಷ್ಟಪಡ್ತೀವಿ. ಇವತ್ತು ಬಹಳಷ್ಟು ವಿಷಯಗಳು ಮಾತಾಡಿದೀವಿ ಇಲ್ಲಿ. ಆದ್ರೆ ಶರತಣ್ಣ ಒಂದ್ ಪಾಯಿಂಟ್ ಮಿಸ್ ಮಾಡಿದ್ರು. ನಿಮ್ಗೆಲ್ಲ 15 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಮೋದಿ ಸರ್ಕಾರ ಬಂದಾಗ. ಆದ್ರೆ ಇವಾಗ ಏನಾಗಿದೆ, ಪ್ರತಿಯೊಬ್ರು ತಲೆ ಮೇಲೆ ಇವಾಗ 15 ಲಕ್ಷ ಲೋನ್ ಮಾಡಿದ್ದಾರೆ, ಇಲ್ಲಿ ಸಾಲ ಮಾಡ್ಕೊಟ್ಟಿದ್ದಾರೆ ಎಲ್ಲರಿಗೂ. ದಯವಿಟ್ಟು ನೀವೆಲ್ಲ ಮರಿಬೇಡಿ ಇದನ್ನ. ಬರೀ 10 ವರ್ಷ ಬಿಜೆಪಿ ಸರ್ಕಾರ ಬಂದಿರೋದಿಲ್ಲಿ ನಿಮ್ ಪ್ರತಿಯೊಬ್ರು ತಲೆ ಮೇಲೆ 15-15 ಲಕ್ಷ ಸಾಲ ಮಾಡಿಬಿಟ್ಟಿದ್ದಾರೆ. ಸಂವಿಧಾನ ಮುಗ್ಸಕ್ಕೆ ಬಂದಿರೋದು ಅಂತ ಬಹಿರಂಗವಾಗಿ ಹೇಳ್ತಾ ಇದಾರೆ ಇವರೆಲ್ಲ. ಇಂಥ ಒಂದ್ ಸರ್ಕಾರ ಬೇಕಾ ನಮ್ಗೆಲ್ಲ? ಬಿಜೆಪಿ ಸರ್ಕಾರ ಅಂದ್ರೆ ಯುವಕರ ವಿರೋಧಿ ಸರ್ಕಾರ, ಬಿಜೆಪಿ ಸರ್ಕಾರ ಅಂದ್ರೆ ರೈತ ವಿರೋಧಿ ಸರ್ಕಾರ, ಬಿಜೆಪಿ ಸರ್ಕಾರ ಅಂದ್ರೆ ಮಹಿಳೆ ವಿರೋಧಿ ಸರ್ಕಾರ, ಬಿಜೆಪಿ ಸರ್ಕಾರ ಅಂದ್ರೆ ಬಡವರ ವಿರೋಧಿ ಸರ್ಕಾರ. ಪ್ರತಿ ಒಂದು ಹಂತದಲ್ಲೂ ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಫಿನಿಶ್ ಮಾಡುವ ಕೆಲಸ ಬಿಜೆಪಿ ಸರ್ಕಾರ ಮಾಡ್ತಾ ಇದ್ದಾರೆ. ಎಲ್ಲೇ ನೋಡಿ, ಏನೇ ಮಾಡಿ, ಇವಾಗ ಅಂಬಾನಿದ ಬಿಲ್ಡಿಂಗ್ಗಳು ನೋಡ್ತೀರಾ, ಅದಾನಿಗಳ ಬಿಲ್ಡಿಂಗ್ ನೋಡ್ತೀರಾ. ಇನ್ ಯಾವುದೇ ಒಂದು ಸಮುದಾಯಕ್ಕೂ ಯಾವುದೇ ಒಂದು ವರ್ಗಕ್ಕೂ ಬಿಜೆಪಿ ಸರ್ಕಾರ ಕೆಲಸ ಮಾಡಲ್ಲ. ಇವತ್ತಿನ ಎಲೆಕ್ಷನ್ ಬಾಂಡ್ ಪ್ರಾಮಿಸ್ಗಳು ನೋಡ್ತೀರಾ, ಓಪನ್ ಬ್ರೈಬರಿ ಇದು. ಜನಕ್ಕೆ ಮೋಸ ಮಾಡಿ ಅವರ ಜೋಬ್ಗಳಲ್ಲಿ ದುಡ್ಡು ತುಂಬಿಸ್ಕೊಳ್ಳೋ ಕೆಲಸ ಮಾಡುವ ಕಾರ್ಯಕ್ರಮ ಇದು. ಯಾವುದೇ ಒಂದ್ ಕಡೆ ನೋಡಿ ನೀವು, IT, ED ಬರೀ ಇದನ್ನ ಯೂಸ್ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ನಾಯಕರನ್ನ, ಬೇರೆ ಬೇರೆ ಪಕ್ಷದ ನಾಯಕರನ್ನ ಒಂದು ಪ್ರೆಷರ್ ಹಾಕಿ, ಪ್ರೆಷರ್ ಇಂದ ಅವ್ರ ಪಕ್ಷಕ್ಕೆ ಸೇರ್ಕೊಂಡು ಅವ್ರ ಕಡೆಯಿಂದ ದುಡ್ಡು ಕಲೆಕ್ಟ್ ಮಾಡುವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾರೇ ಒಂದು ಕಾರ್ಯಕರ್ತರು ನಮ್ಮ ಬಂಧುಗಳಿಗೆ ಕಾಂಗ್ರೆಸ್ ಪಕ್ಷದ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಎಲ್ಲಾ ಪ್ರಣಾಳಿಕೆಗಳು ಪ್ರತಿ ಒಂದು ಬಾಗಿಲಿಗೂ ಪ್ರತಿ ಒಂದು ಮನೆಗೂ ಸೇರಿಸುವಂತ ಕೆಲಸ ದಯವಿಟ್ಟು ನೀವೆಲ್ಲ ಮಾಡಿಸ್ಬೇಕು ಅಂತ ನಿಮ್ಮ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ ನಿಮ್ಗೆಲ್ಲ.
ಉದ್ಯೋಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅನ್ಎಂಪ್ಲಾಯ್ಮೆಂಟ್ ರೇಟ್ ಎಷ್ಟಿತ್ತು? 6ರಿಂದ 7% ಇತ್ತು. ಇವಾಗ ನಮ್ಮ ರಾಜ್ಯಾದ್ಯಂತ, ದೇಶಾದ್ಯಂತ rural unemployment rate ಇವಾಗ 22% ಅಷ್ಟು ಜಾಸ್ತಿ ಆಗಿದೆ. ಇಲ್ಲಿ ಇಂಥ ಸರ್ಕಾರ ಬೇಕಾ ನಿಮಗೆ? ಬಿಜೆಪಿ ಯುವಕರ ವಿರುದ್ಧ ಸರ್ಕಾರ ಬೇಕಾ ನಿಮ್ಗೆ? ನಮ್ಮ ಇಷ್ಟು ದಿನ ಕುಡಿಯುವ ನೀರು ಸಮಸ್ಯೆ ನಮ್ಮ ಒಂದು ಚಿಕ್ಕಬಳ್ಳಾಪುರ ಎಲ್ಲ ಬಹಳಷ್ಟು ಭಾಗಗಳಿಗೆ ಕಾಡ್ತಾ ಇದೆ. ಈ ಒಂದು ವ್ಯವಸ್ಥೆ ಶುರು ಮಾಡಿರೋ ಕಾರ್ಯಕ್ರಮನೇ ನಮ್ಮ ಕಾಂಗ್ರೆಸ್ ಸರ್ಕಾರ. ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್ರು ಇರ್ಬೋದು, ನಮ್ಮ ಪ್ರತಿಯೊಬ್ಬರು CMಗಳಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರುಗಳಿರ್ಬೋದು, ಎಲ್ಲ ನಮ್ಮ ಶಾಸಕರಿರಲಿ ಈ ಒಂದು ಕಾರ್ಯಕ್ರಮಕ್ಕೆ, ಎತ್ತಿನೊಳೆ ಕಾರ್ಯಕ್ರಮಕ್ಕೆ ಮತ್ತು ಬೇರೆ ಬೇರೆ ಯೋಜನೆಗಳಿಗೆ ಚಾಲನೆ ಕೊಟ್ಟಿರೋದೇ ಕಾಂಗ್ರೆಸ್ ಸರ್ಕಾರ. ಇದನ್ನ ಕಂಪ್ಲೀಟ್ ಮಾಡಿ ಒಂದು ಕಡೆ ಹಂತಕ್ಕೆ ತರಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಾತ್ರ ಇಲ್ಲಿ ಸಾಧ್ಯ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ ಇವತ್ತು. ನಮ್ಮ ಕ್ಷೇತ್ರದ ಅಭಿವೃದ್ಧಿ ನನ್ನ ಮೊದಲನೇ ಹೊಣೆ. ನನ್ನ ಕ್ಷೇತ್ರದ ಜನ, ನನ್ನ ಕ್ಷೇತ್ರದ ಯುವಕರು ನಮ್ಮ ಮೊದಲನೇ ಹೊಣೆ. ನಮ್ಮೆಲ್ಲ ಶಾಸಕರ ಒಂದು ಆಶೀರ್ವಾದದೊಂದಿಗೆ ಸಲಹೆ ಎತ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ನಿಮ್ಮನ್ನೆಲ್ಲ ಆದಷ್ಟು ಭೇಟಿ ಮಾಡಿ ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಮತಭಿಕ್ಷೆಯನ್ನು ಬೇಡಬೇಕು ಅಂತ ನೀವೆಲ್ಲ ದಯವಿಟ್ಟು ಇಷ್ಟಪಟ್ಟು ದಯವಿಟ್ಟು ಸಹಾಯ ಮಾಡಿ ನೀವು ನಮಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತೀವಿ.